ಒಂದು ಹೆಸರುಂಟು.
ಆ.
ಹಾಗಾದ್ರೆ ನೀನಲ್ಲಿ ಎಲ್ಲಿ ಅವಳು?
ಆ. ನಾನು ಅಮರಾವತಿ.
ಅಮರಾವತಿ ಅಂದ್ರೆ?
ನಾನು ಆ ದೇವೇಂದ್ರನ ಮನೆಯವಳು.
ಹಾ. ಹಾ, ತಪ್ಪಾಯ್ತು, ತಪ್ಪಾಯ್ತು.
ನಿಮಗೇನಾಯ್ತು?
ಶಾಂತ ಪಾಪ.
ಶಾಂತಂ ಪಾಪಂ ಶಾಂತ. ಓಯ್, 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 ಓಯ್. ಸ್ವಾಮಿ, ಸ್ವಾಮಿ, ಎಲ್ಲಿಗೆ ಹೋಗುದು?
ನಾವು ನೋಡಬಾರ್ದಿತ್ತು, ಮಾತಾಡಬಾರ್ದಿತ್ತು.
ಹಾ, ಏನು ಇಷ್ಟರವರೆಗೆ?
ಇಂದ್ರನ ಮನೆಯವಳು ಅಂದ್ರೆ ಶಚಿ.
ಹಾ. ಯಾರು? ನಾನು ಇಂದ್ರನರ ಶಚಿ ಅಂತ ಹೇಳಿದ್ನ?
ಮನೆಯವಳು ನಮ್ಮಲ್ಲೆಲ್ಲ ಹಾಗೆ ಭೂಲೋಕದಲ್ಲಿ.
ಹಾ.
ನಾನು ಇಂಥವನ ಮನೆಯವಳು ಅಂದ್ರೆ ಅವನ ಹೆಂಡತಿ ಅಂತಲೇ ಅರ್ಥ.
ಹಾ. ನಮ್ಮಲ್ಲಿ ಹಾಗಲ್ಲ.
ಹಾ.
ದೇವಲೋಕದಲ್ಲಿ ಇರುವಂತಹ ಎಲ್ಲಾ ವಸ್ತುಗಳು ಕೂಡ ದೇವೇಂದ್ರನ ಅಧೀನಕ್ಕೊಳಪಟ್ಟದ್ದು.
ಹಾ. ಓ, ಆ ನೆಲೆಯಲ್ಲಿ ಇಂದ್ರನ ಮನೆಯವಳು ಅಂತ.
ಮನೆಯವಳು ಅಂತ ಹೇಳಿದ್ ನಾನು.
ಇಂದ್ರನ ಮನೆಯವಳು ಯಾರು ನೀನು? ಹೆಸರೇನು?
ಯಾರು?
ನೀನು?
ಅಂದ್ರೆ ದೇವಲೋಕದಲ್ಲಿ ಕೆಲವರಲ್ಲಿದ್ದಾರೆ ಅಪ್ಸರಾಂಗನೆಯರು.
ಹಾ. ಕೇಳಿದ್ದೇವೆ ನಾವು.
ಹೌದು.
ಹಾ.
ನಾಕಗಣಿಕ ನೀಕದೊಳಗೆ ನಾನೊಬ್ಬಳು ಅಪ್ಸರೆ.
ಹಾ. ಗಣಿಕೆಯಲ್ಲಿ ಒಬ್ಬಳು ನೀನು.
ಹೌದಪ್ಪ.
ನಾವು ಕೇಳಿದ್ದೇವೆ.
ಹೇಳಿದ್ದೀರಾ?
ರಂಬೆ.
ರಂಬೆ ಚಂದ ಇರ್ತಾನ?
ಹಾ. ಊರ್ವಶಿ.
ಅವಳು ಸ್ವಲ್ಪ ಉದ್ದ, ನನಗಿಂತ ಉದ್ದ.
ಹಾ, ತಿಲೋತ್ತಮೆ.
ನಿಮಗೇನು ಅನುಕ್ರಮ ತಪ್ಪುದು ಯಾವಾಗ?
ಹಾ.
ಹೇಗೆ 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 ಹೋಗ್ಬೇಕು?
ತಿಲೋತ್ತಮೆ.
ನೀವು ತಪ್ಪಿಸಿಕೊಂಡು ಯಾಕೆ ಹೋಗುದು ಮಾತನಾಡಿ?
ರಂಬೆ, ಊರ್ವಶಿ, ತಿಲೋತ್ತಮೆ,
ಆ, ಊರ್ವಶಿ, ಆಮೇಲೆ ರಂಬೆ, ಊರ್ವಶಿ, ಆಮೇಲೆ ಒಬ್ಬಳಿದ್ದಾಳೆ.
ಮಂಜುಘೋಷೆ, ಮಂಜುಘೋಷೆ, ತಿಲೋತ್ತಮೆ, ಊರ್ವಶಿ, ರಂಬೆ.
ಅಯ್ಯೋ ದೇವ್ರೆ! ಇಲ್ಲ ಇಲ್ಲ ಇಲ್ಲ, ನೀವು ಮುಂದೆ ಹೋಗುದು ಬೇಡ. ಆ, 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 ಅಲ್ಲ ಅಲ್ಲ ಅಲ್ಲ. ಊರ್ವಶಿ ಆದ ಮೇಲೆ.
ಊರ್ವಶಿ ಆದ್ಮೇಲೆ ಯಾರು ಇದ್ದಾರಂತ ಬೇಕಾ?
ನಿಮ್ಗೆ ಗೊತ್ತಾಗ್ಲಿಲ್ವಾ? ನಾನು ಅವಳಲ್ವಾ?
ಹ್ಮ್ ಹ್ಮ್ ಯಾರು?
ಮೇನಕಾ.
ಪರ್ವತರಾಜನ ಹೆಂಡತಿ.
ನಮಸ್ಕಾರ, ನಮಸ್ಕಾರ ಅಮ್ಮ, ನಮಸ್ಕಾರ.
ಯಾರು?
ಮೇನಕಾ ದೇವಿ.
ಪರ್ವತರಾಜನ ಹೆಂಡತಿ.
ಅವಳಲ್ಲ ನಾನು.
ರಂಬೆ, ಊರ್ವಶಿ,
ನಾ ಮೇನ. ಅಯ್ಯೋ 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 ದೇವ್ರೇ.
ಮೇನಕ.
ನೀವೇನ್ ಮೈ ಮೇಲೆ ಕೈ ಹಾಕುದು ಹಾಗೆ? ಅಷ್ಟು ಸಲುಗೆ ಏನದು?
ಸಲುಗೆ ಅಲ್ಲ, ಮೇನಕ ಅಂದ್ರೆ ನಮ್ಮ ಮೇನಕ.
ಆ. ಅಯ್ಯೋ ದೇವ್ರೆ. ಒರೆಸ್ಕೊಳ್ಳಿ, ಕೈ ಒರೆಸ್ಕೊಳ್ಳಿ.
ತೊಂದ್ರೆ ಇಲ್ಲ, ಬಹಳ ಸಲುಗೆ.
ಹಾ.
ಹಾ, ನಾಲ್ಕ ಗಣಿಕೆ ಅಲ್ವಾ?
ಹೌದು ಹೌದು.
ಹಾಗೆ ಮುಟ್ಟಿದ ತೊಂದರೆ ಇಲ್ಲಪ್ಪ. ಯಾಕೆ ಗೊತ್ತುಂಟ?
ಯಾಕೆ?
ಮನೆಯ ಬಾವಿ ಆದ್ರೆ ಯಜಮಾನ ಕೇಳಿ ಮುಟ್ಟಬೇಕು.
ಹ್ಮ್. ಹ್ಮ್.
ಊರ ಕೆರೆಯಾದ್ರೆ ಊರಿನವನು ಕೇಳಿ ಕೆರೆಗಿಳಿಬೇಕು.
ಆ. ಹ್ಮ್.
ನದಿ ಆದ್ರೆ ಯಾರನ್ನು ಕೇಳಬೇಕು ಅಂತೆಲ್ಲ.
ಹ್ಮ್. ಆದ್ರೆ ಇದು ನದಿ ಹೌದು.
ಇದು ಒಂದ್ ರೀತಿ ನದಿ ಇದ್ದಾಗೆ.
ಇದು ಪವಿತ್ರ ನದಿ.
ಪವಿತ್ರ ನದಿ ಕಂಡ್ರೆ ಯಾರು ಬಿಡುವುದಿಲ್ಲ, ಎಲ್ಲರೂ ಸ್ನಾನ ಮಾಡುದೇ.
ಹೌದು ಹೌದು.
ಗಂಗಾ ನದಿ ಕಂಡ್ರೆ ಬಿಡ್ತಾರೆ ಯಾರು?
ಹಾಗಂತ ಕೆಲವೊಮ್ಮೆ ನಿರ್ಬಂಧ ಹಾಕಬೇಕಾಗ್ತದೆ, ಒಟ್ಟು ಹಾಳಾಗ್ತದೆ ನದಿ ಇಲ್ಲದ್ರೆ.
ಅಲ್ಲ, ನದಿಯೇ ಅದನ್ನು ಉಳಿಸ್ಕೊಳ್ಬೇಕು.
ಹೌದು ಹೌದು ಹೌದು.
ಹಾ.
ಆ, ಉಳಿಸಿಕೊಂಡಿದ್ದೇನೆ ನಾನು.
ಮೇನಕ.
ಮೇನಕ.
ಇಲ್ಲಿಗೆ ಬಂದೆ?
ಬರುವುದಕ್ಕೆ ಕಾರಣ ಉಂಟು.
ಏನು?
ನಮ್ಮ ದೇವಲೋಕದಲ್ಲಿ ನೋಡಿದ್ದನ್ನೇ ನೋಡುವುದು, ತಿಂದದ್ದನ್ನೇ ತಿನ್ನುವುದು.
ಅದು ಸ್ಥಿರ, ಇಲ್ಲಿ ನೂತನ ಉಂಟು.
ಹೌದು, ಪರಿವರ್ತನಾಶೀಲವಾದಂತಹ ಲೋಕ ಯಾವುದು ಅಂತ ಕೇಳಿದ್ರೆ ಭೂಲೋಕ.
ಭೂಲೋಕ ಇದು.
ಹಾಗಾಗಿ ಪ್ರಪಂಚ ಎನ್ನುವ ಹಾಗೆ ಕೊಂಡಾಡಿದ್ರು. ಹಾಗಾಗಿ ನಾ ಭೂಲೋಕಕ್ಕೆ ಇಳಿದು ಬಂದೆ.
ಹಾ ಹಾ,
ನನಗೆ ಈ ಕಾಂತಾರ ಹಿತ ಆಯಿತು.
ಕಾಂತ ರಹಿತವಾಯ್ತಾ?
ಇಲ್ಲ ಇಲ್ಲ ಇಲ್ಲ, ಕಾಂತಾರ ಹಿತ ಆಯಿತು.
ಓ
ಈ ಈ ಈ ಕ್ಷೇತ್ರ
ಗೊತ್ತಾಯ್ತು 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 ಗೊತ್ತಾಯ್ತು.
ಹೌದೌದು.
ಹಾ, ಕಾಂತ ರಹಿತನಾಗಿ ಬಂದಿದ್ದೆ ಅಂತ ಗೊತ್ತಾಯ್ತು ನನಗೆ. ಈಗ ಕಾಂತ ಹಿತವಾಗ್ತಾನೆ.
ಹೌದು, ನೋಡಿದ್ರ ಈ ರಥೆಯೊಳು ಅದೆಷ್ಟೋ ಪುಣ್ಯಕ್ಷೇತ್ರಗಳಿದೆ ನಾ ಕೇಳಿದ್ದೇನೆ.
ಹಾ ಹಾ, ಬೇಕಷ್ಟು ಉಂಟು.
ಹಾಗಾಗಿ ಇಲ್ಲಿರುವಂತಹ ಚಾರು ಪುಷ್ಕರಣಿ ಕ್ಷೇತ್ರ.
ಇದು ಪುಷ್ಕರ ಕ್ಷೇತ್ರ.
ಹೌದು,
ಇಲ್ಲಿ ಪುಷ್ಕರಣಿ ಒಂದುಂಟು, ಮಾಲಿನಿ ನದಿ ಹರಿಯುತ್ತಾ ಉಂಟು.
ನೋಡಲಿ ಮಾಲಿನಿ ನದಿ ಹರಿಯುತ್ತಾ ಇದೆ. ಹೌದು ಹೌದು, ನಾ ಸ್ನಾನಕ್ಕಾಗಿ ಬಂದದ್ದು.
ಇಲ್ಲಿ ಯಾಕೆ ಬಂದಿದ್ದು? ಸ್ನಾನ ಬಾ ಮಾಡೋಣ ಬಾ,
ಹೌದು ಹೌದು. ಓಯ್ ಮುನಿಗಳೇ ಮುನಿಗಳೇ ಮುನಿಗಳೇ, ಅವಸರ ಮಾಡಬೇಡಿ. ಅವಸರ ಯಾರು ಸ್ನಾನ ಮಾಡುವುದು?
ಸ್ನಾನ ಸ್ನಾನ ಮಾಡುವ ಬಾ ಬಾ.
ನಾ ಸ್ನಾನವನ್ನು ಪೂರೈಸಿ ಆಯಿತು.
ಹಾ, ಸ್ನಾನ ಆಯ್ತಾ?
ಹಾ, ನೋಡಿ ಮೈಯೆಲ್ಲ ಒದ್ದೆ ಕಾಣುತ್ತಾ ಇಲ್ಲ ನೋಡಿ, ಸರಿ ನೋಡಿ.
ಹೌದು, ಬರ್ತದೆ ಬರ್ತದೆ
ನಾ ಒರೆಸಿಕೊಂಡಿದ್ದೇನೆ, ನಾ ಒರೆಸಿಕೊಂಡಿದ್ದೇನೆ.
ಬರ್ತದೆ ಒದ್ದೆ. ಸ್ನಾನ ಆಯ್ತಾ?
ಸ್ನಾನ ಆಯಿತು, ತೀರ್ಥಕ್ಷೇತ್ರ ಸಂದರ್ಶನವೂ ಆಯಿತು.
ನಮ್ಮ ಇದು ಇನ್ನೊಮ್ಮೆ ಮಾಡುವ ಸ್ನಾನ.
ಎಂತದ್ದು ನನ್ಗೆ ಒಮ್ಮೆ ಮಾಡಿ ಅಭ್ಯಾಸ.
ಈ ಸ್ನಾನ ಆಯ್ತು, ತೀರ್ಥಕ್ಷೇತ್ರ ಸಂದರ್ಶನವೂ ಆಯ್ತು.
ತೀರ್ಥಪಾದದ ದರ್ಶನವೂ ಆಯಿತು.
ಇಲ್ಲಿ ಮುಂದೆ
ಒಂದು ಪ್ರಸಾದ ಕೊಡಬೇಕು ತಾವು.
ಅಯ್ಯೋ ಕೊಡ್ತೇನಪ್ಪ, ನಾ ಕೇಳದೇ ಇದ್ರೆ ಪ್ರಸಾದ ಕೊಡ್ತೇನೆ, ಅದು ಕೇಳಿದ ಮೇಲೆ
ಅಂದ್ರೆ ಅಂದ್ರೆ ಒಂದು ಪೂರ್ಣ ಆಶೀರ್ವಾದ ಮಾಡಬೇಕು.
ಆಯ್ತಪ್ಪ ಕೊಡ್ತೇನೆ ಬಾ.
ಅಲ್ಲೆಲ್ಲ ಬೇಡ ನೋಡಿ,
ಆಯ್ತಪ್ಪ, ನಿನಗೆ ಇಲ್ಲೇ ಆಗಬೇಕು, ಇಲ್ಲೇ ಕೊಡ್ತೇನೆ ಬಾ.
ಒಳ್ಳೇದಾಗುವಂತ ಆಶೀರ್ವಾದ ಮಾಡಿ.
ಒಳ್ಳೇದು ಮಾಡ್ತೇನೆ. ಆಶೀರ್ವಾದ ಪಡೆದು
ನಾನು ಆಮೇಲೆ ಹೋಗುದು ಸುರಲೋಕಕ್ಕೆ.
ಎಲ್ಲಿಗೆ?
ಸುರಲೋಕಕ್ಕೆ.
ಸುರಲೋಕಕ್ಕೆ.
ಹೌದು.
ಹಾ ಹಾ.
ತರುಣಿಯಿಂತನೆ ಕೇಳುತ್ತಾ ಸುಂದರಿಗೆ ತಾಪಸ ನುಡಿದ.
ತರುಣಿಯಿಂತನೆ ಕೇಳುತ್ತಾ ಸುಂದರಿಗೆ ತಾಪಸ ನುಡಿದ ಬಾರಲೇ.
ಬಾರಲೆ ಶರಜಮುಖಿ ಎನ್ನುರಗೆ ತಾಗಿಸು ಬಾಣ ಮನುಮಥನ.
ಶರಜಮುಖಿ ಎಲ್ಲುರಗೆ ತಾಗಿದು ಬಾಣ ಮನುಮಥನ.
ಬೆರೆಯದುಳಿಯನು ನಿನ್ನನು.
ಬೆರೆಯದುಳಿಯನು ನಿನ್ನನು ಎನಲು.
ಬಾಣ ತಾಗಿತು ಮನುಮಥನ.
ಬೆರೆಯದುಳಿಯನು ನಿನ್ನನು ಎನಲು.
ಬಾರೆಲೆ ಶರಜಮುಖಿ. ಆ.
ಸೇರುವ ಕಾತುರ ನನಗೆ.
ಆಹಾ.
ತೀರ್ಥ ಸ್ನಾನವಾಯಿತು ನಿನಗೆ, ತೀರ್ಥಪಾದರ ಸಂದರ್ಶನವೂ ಆಯಿತು.
ದರ್ಶನವೂ ಆಯಿತು.
ಪ್ರಸಾದ
ಪ್ರಸಾದ ಸಿಕ್ಕಿದ್ರೆ ಹೋಗುದೇನೋ?
ಕೊಡ್ತೇನೆ ಕೊಡ್ತೇನೆ.
ಕೊಡ್ತೀರಾ?
ಪ್ರಸಾದ ಕೊಡುವುದಕ್ಕೆ ನನ್ನ ಮೈಮನಗಳೂ ಸಿದ್ಧವಾಗಿವೆ.
ಆ, ನಾನು ಕಾತುರತೆಯಿಂದ ಕಾಯುತ್ತಾ ಇದ್ದೇನೆ.
ಮೇನಕಾ, ಮೇನಕಾ, ಅವ ಬಿಡುವುದಿಲ್ಲ.
ಓ,
ನೀನ್ ಬರುವಾಗ ಯಾರು ಕರ್ಕೊಂಡು ಬಂದೆ? ನಿನ್ನೊಟ್ಟಿಗೆ ಯಾರು ಬಂದಿದ್ದಾರೆ?
ನಾನು ಓರ್ವಳೆ ಬಂದದ್ದು, ಓರ್ವಳೆ. ಹೌದು, ಸತ್ಯ.
ಮನ್ಮಥ. ಅವ ಯಾಕೆ ಬರ್ಬೇಕು?
ಹೌದು,
ಅವ ಬರೋದಿಲ್ಲ.
ಅವ ಕಾಣೋದಕ್ಕೂ ಸಿಗುದಿಲ್ಲ.
ನಿನ್ನಲ್ಲೇ ಮನ್ಮಥ ಇದ್ದಾನೆ.
ಹಾಗೆ.
ಅರವಿಂದ, ಅಶೋಕ, ತೂತ, ನವಮಲ್ಲಿಕ, ನೀಲೋತ್ಪಲ, ಇವೆಲ್ಲವೂ ನಿನ್ನ ಮುಖದಲ್ಲಿಯೇ ಉಂಟು.
ಆ ಆ ಆ ಆ ಆ ಹ್ಮ್
ಆ ದುಂಡಾದ ಮುಖ, ಬಾಗಿದ ಹುಬ್ಬು, ಅರಳಿದ ಕಣ್ಣು,
ಹ್ಮ್ ಆ ಹ್ಮ್
ಕೆಂದುಟಿ, ತುಂಬಿದ ಕಪೋಲ, ಒಂದೊಂದು ಅಂಗವೂ ಮನ್ಮಥನ ಒಂದೊಂದು ಬಾಣದ ಪ್ರತೀಕವಾಗಿ ಉಂಟು.
ಹ್ಮ್ ಆ ಆ.
ಮೇನಕ, ಎನ್ನುರಕ್ಕೆ ತಾಗಿತು ಮನ್ಮಥನ ಬಾಣ.
ಓ, ನೀವು ಯಾಕೆ ಹಾಗಾಗೋದು? ಯಾವಾಗಲೂ ಹೀಗಾಗ್ತಾ ಪ್ರಸ್ತುತ ಹೇಗಾಗುದು?
ಹಿಂದಾಗಿತ್ತು.
ಹಾಗೆ.
ಮೊದಲು ನೋಡಿ ಬಿಟ್ಟು ಬಂದಿದ್ದು ಬೇಡ ಎಂಬುದಾಗಿ, ಇನ್ನು ಬೇಕೆಂಬಂತ ವಾಂಛೆ ಮತ್ತೆ ಹೆಚ್ಚಾಗುತ್ತಿದೆ.
ಆ ಆ
ನಿನಗೆ ಬಾಣ ಬಿಡಬೇಕು ಅಂತಿಲ್ಲ, ನಿಮಗೆ ಯಾವತ್ತು ಬಾಣವೇ ಇರ್ತದೆ ಒಳಗೆ.
ಹ್ಮ್ ನಮ್ಮಲ್ಲಿದೆ.
ಹಾಗಾಗಿ ಹೋಗ್ಬೇಡ, ಹೋಗ್ಬೇಡ.
ಹಾಗಾಗಿ ಹೋಗದಿದ್ರಿ ಹೋಗದಿದ್ರಿ.
ನನ್ನನ್ನು ಅರೆಕ್ಷಣ ಕರೆದು ತನು ಸುಖವ ನೀಡಿ ಆಮೇಲೆ ಹೋಗು, ನಾ ಕಳಿಸ್ಕೊಡ್ತೇನೆ ಬಾ.
ಆ
ಯಾಕೆ ಬೇಳ್ವೆ ಇಂದು ಬರೆದೆ ಸಾಕು ಮುನಿ ಪನೇ. ಆ.
ಯಾಕೆ ಬೇಳ್ವೆ ಇಂದು ಬರೆದೆ ಸಾಕು ಮುನಿಪನೇ.
ಯಾಕೆ ಪೇಳ್ವೆ ಇಂದು ಬರಿದೆ ಸಾಕು ಮುನಿಬನೆ, ಬರಿದೆ ಸಾಕು ಮುನಿಬನೆ.
ಪೋಕರಂತೆ ನುಡಿದ ನರ ವಿವೇಕಿಯ ನಿಪನೆ.
ಹೋಗರಂತೆ ನುಡಿವ ನರ ವಿವೇಕಿಯ ನಿಬನೆ.
ಸಾಕು ಮುನಿಪನೇ.
ವಿವೇಕಿಯ ನಿಬನೆ.
ಯಾಕೆ ಬೇಳ್ವೆ ಇಂದು ಬರಿದ ಸಾಕು ಮುನಿಪನೇ.
ಹೋಗರಂತೆ ನುಡಿದ ನರ ವಿವೇಕಿಯ ನಿಬನೆ.
ಪೋಕರಂತೆ ನುಡಿವ ನರ ವಿವೇಕಿಯ ನಿಪನೇ.
ಇಂದು ಬರಿದೆ ಸಾಕು ಮುನಿಬನೆ.
ವಿವೇಕಿಯ ನಿಪನೇ.
ವರ ತಪಸ್ವಿ ಗಂಗಜಾತ ಒರುವೆ ಇರುವುದೇ.
ವರ ತಪಸ್ವಿ ಗಂಗಜಾತ ದುರ್ವೆ ಇರುವುದೇ.
ಉರುವೆ ಇದ್ದ ಅವನ ಬೀಜ ಅರಿಯುವುದೇ.
ಉರುಬೆಯಿದ್ದಾಡವನ ಭೀಷ್ಟ ದೊರಕಲರಿವುದೇ.
ಅಂಗಜಾಸ್ತ್ರ ಉರುವೆ ಇರುವುದೇ.
ಅಭೀಷ್ಟ ದೊರಕಲರಿವುದೇ.
ಯಾಕೆ ಬೇಳ್ವೆ ಇಂದು ಬರಿದೆ ಸಾಕು ಮುನಿಪನೇ.
ಬರಿದೆ ಸಾಕು ಮುನಿಪನೇ.
ಆ
ಆ ಸುರರ ತರುಣಿಯರ ನರಗೆ ಎರಗಾಪುದೇ.
ಸುರರ ತರುಣಿ ಎರಳು ನರಗೆ ಎರಕ ಅಪ್ಪುದೇ.
ಎರಗ ಮಾತೊಳದೊಳಗೆ ಗರುವವಿಪ್ಪುದೇ.
ಎರಕವಾದ ಅದರೊಳೆ ಮಗೆ ಗರ್ವ ಇಪ್ಪುದೇ.
ಎರಗ ಮಾತೊಳದರೊಳೆ ಮಗೆ ಗರುವವಿಪ್ಪುದೇ.
ನರೊಳೆರಕ ಅಪ್ಪುದೇ.
ಯಮಗೆ ಗರುವವಿಪ್ಪುದೇ.
ಯಾಕೆ ಬೀಳ್ವೆ ಎಂದು ಬರಿದೆ
ಸಾಕು ಮುನಿಪನೇ.
ಹೋಗರಂತೆ ನುಡಿವ ನರ ವಿವೇಕಿ ಎನಿಪನೇ.
ಬರಿದೆ ಸಾಕು ಮುನಿಪನೇ.
ನರ ವಿವೇಕಿ ಎನಿಪನೇ.
ಆ
ಆ
ಆ
ಆ
ಆ
ಆ
ಆ.
ಯಾಕೆ ಬೇಳ್ವೆ ಎಂದು ಬರಿದೆ, ಯಾಕೆ ಬೇಳ್ವೆ ಎಂದು ಬರಿದೆ, ಸಾಕು ಮುನಿ ಬರಿ.
ಸಾಕು ಮುನಿಪನೇ.
ಸಾಕು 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 ಸಾಕು.
ನನ್ನ ಮೈಮನಗಳನ್ನು ತಳಿಸಿ ಅರಕ್ಷಣ ನನ್ನೊಂದಿಗಿತ್ತು. ಆಮೇಲೆ ನಾನೇ ಕೊಡ್ತೇನೆ.
ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಕೇಳಿಲ್ವಾ ನೀವು?
ಅವಸರ ಏನು ಅವಸರ ಆಯ್ತು?
ಹೌದು. ನಿಮ್ಮ ಮನದಿಗಿತವನ್ನು ಚೆನ್ನಾಗಿ ನೀವು ಹೇಳಿಕೊಂಡ್ರಿ, ಆದ್ರೆ ನಾನು ಆಲೋಚನೆಯನ್ನು ಮಾಡಬೇಕು.
ಆಲೋಚನೆ ಮಾಡ್ಲಿಕ್ಕೆ ಏನುಂಟು?
ಸ್ವಾಮಿ, ನಿಮ್ಮ ಯೋಗ್ಯತೆ ಬಗ್ಗೆ ಸರಿಯಾಗಿ ಅವಲೋಕನವನ್ನು ಮಾಡಿಕೊಳ್ಳಿ.
ಓ,
ಪ್ರತಿಯೊಬ್ಬರ ಯೋಗ್ಯತೆ ಆತನ ವರ್ತನೆಯಲ್ಲಿ ಗೊತ್ತಾಗ್ತದೆ, ಆತನ ಸಂಸ್ಕಾರ ಎನ್ನುವುದು ಆತನ ಮಾತಿನ ಮುಖೇನವಾಗಿ ಅರಿವಿಗೆ ಬರ್ತದೆ. ನೀವು ಆಡಿದಂತಹ ಮಾತು ಕೇಳುವಾಗ ನೀವು ಬ್ರಹ್ಮಜ್ಞಾನಿಗಳ ಹಾಗೆ ಮಾತನಾಡ್ತಾ ಇಲ್ಲ, ನೀವು ಪೋಕರ ಹಾಗೆ ಮಾತನಾಡ್ತಾ ಇದ್ದೀರಿ.
ಪೋಕತನ, ನರರಾಗಿ ಹುಟ್ಟಿದ ಮೇಲೆ ಆ ತನ ಎಲ್ಲಿ ಬಿಡ್ತದೆ?
ಪೋಕತನ.
ಆಗಾಗ ಜಾಗೃತಿ ಆಗ್ತದೆ ಅದು.
ಈ ತರನಾಗಿ ಮಾತನಾಡಿದ್ರೆ ನರನ ವಿವೇಕ ಎನ್ನುವುದು ಕಳೆದುಕೊಳ್ಳುತ್ತದೆ.
ವಿವೇಕ ಇರ್ತದೆ ನಮಗೆ.
ಆ ಯಾರು?
ನಾವೆಲ್ಲ ಯಾರು? ತಾಪಸಿಗಳು.
ತಾಪಸಿಗಳು.
ಅದರಲ್ಲಿ ವ್ಯತ್ಯಾಸಗಳುಂಟು.
ಆ ಆ ಆ ಆ
ಸನ್ಯಾಸಿ ಬೇರೆ, ತಾಪಸಿ ಬೇರೆ, ಮುನಿ ಬೇರೆ. ಸಂಸಾರದೊಟ್ಟಿಗೆ ತಾಪಸಿಗಳಾದವರು ಇಲ್ವಾ?
ಇದ್ದಾರೆ,
ಹೆಂಡತಿ ಮಕ್ಕಳನ್ನ ಕೂಡಿ ಸಾಧನೆ ಮಾಡಿದವರು ಇಲ್ವಾ?
ಇದ್ದಾರೆ.
ಹಾಗಾದ ಮೇಲೆ ನಮಗಿದು ತಪ್ಪು ಅಲ್ಲ.
ಆ ನೀವು ಹೇಳಿದ್ದು ಒಳ್ಳೆಯದಾಯಿತು. ಆತ್ಮವನ್ನು ದೇವರಲ್ಲಿ, ಸ್ವಾಮಿ, ಆತ್ಮವನ್ನು ದೇವರಲ್ಲಿ ಯಾರು ನ್ಯಾಸವಾಗಿರಿಸಿಕೊಳ್ತಾರೋ ಅವರನ್ನೇ ಸನ್ಯಾಸಿ ಎನ್ನುವ ಹಾಗೆ ಹೇಳಿದರು.
ತಪಸ್ವಿ ನಾನು. ಓ, ಹ್ಮ್ ಹಾ
ದೇಹಾರಾಧನೆಗೆ ಬೇಕಾಗಿ ಯಾರನ್ನು ಯಾಚಿಸ್ತಾರೋ ಅವರನ್ನೇ ಯತಿಗಳು ಎನ್ನುವ ಹಾಗೆ ಹೇಳಿದರು.
ಹ್ಮ್ ಹ್ಮ್
ಐಹಿಕ ಹಾಗೂ ದೈಹಿಕ ಸುಖಭೋಗವನ್ನು ತ್ಯಜಿಸಿ ಲೋಕ ಕಲ್ಯಾಣವನ್ನು ಯಾರು ಬಯಸ್ತಾರೋ ಅವರನ್ನೇ ಋಷಿ ಎನ್ನುವ ಹಾಗೆ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲವೂ ನೀವೇ ಆಗಿದ್ದೀರಿ.
ಋಷಿ ಪರಂಪರೆ ಬೇರೆ.
ಅಲ್ಲ, ಆ ಯೋಗ್ಯತೆ ಇದೆ ಎನ್ನುವ ಹಾಗೆ.
ಯೋಗ್ಯತೆ ಇದ್ದ ಮೇಲೆ ಎಲ್ಲವೂ ಬೇಕಾಗ್ತದೆ.
ಆ
ಆನೆಯನ್ನ ಏರಿ ಒಬ್ಬ ಸಾಕ್ತಾ ಇರ್ತಾನೆ, ಹಸಿವಾದಾಗ ಆನೆಯಿಂದ ಕೆಳಗಿರ್ತಾನೆ.
ಆ ಇಳಿತಾನೆ.
ನಾನು ಹಾಗೆ ಗುರಿ ಮುಟ್ಟಬೇಕೆಂಬ ಕಾರಣಕ್ಕಾಗಿ ಹಠ ಛಲ ಪ್ರತಿಜ್ಞೆ ಎಂಬಂತ ಆನೆಯನ್ನ ಏರಿ ಸಾಕ್ತಾ ಇದ್ದೆ.
ಆ ಆ ಅಲ್ಲಿಗೆ ಬರೋಣ.
ಈಗ ಹಸಿವಾಯಿತು, ಕೆಳಗಿಳಿತೇನೆ, ಊಟ ಮಾಡ್ತೇನೆ, ಮತ್ತೆ ಏರಿ ಸಾಕ್ತೇನೆ.
ಆ ಆ ಆ ಅದನ್ನೇ ಆಲೋಚನೆ ಮಾಡಬೇಕು.
ಏನು
ನೀವು ಮಹಾ ತಪಸ್ವಿಗಳು, ನಿಮ್ಮಂತವರಿಗೂ ಕಾಮನ ಉರುಬೆ ಎನ್ನುವುದು ಸಾಧ್ಯತೆ ಉಂಟಾ? ಬಾಣಗಳ ಉರುಬೆ
ಬೇಡ ಅಂತ ಬಿಟ್ಟು ಪಂಚೇಂದ್ರಿಯಗಳನ್ನ ನಿಗ್ರಹಿಸಿ ಪರಿಷತ್ ವರ್ಗವನ್ನ ಬಿಟ್ಟು ನಾಸಿಕಾಗ್ರದಲ್ಲಿ ದೃಷ್ಟಿಯನ್ನು ಇಟ್ಟು ತಪಸ್ಸಿಗೆ ಕುಳಿತವ ನಾನು.
ಆ ಆ ಆ ಹೌದು.
ಎಚ್ಚರವಾಯಿತು, ನಿನ್ನನ್ನ ಕಂಡೆ, ಬೇಕು ಅಂತನಿಸಿತು.
ಆ ಆ ಆ
ಯಾವುದು ಬೇಕು ಅಂತನಿಸ್ತದೋ ಅದನ್ನ ಪೂರೈಸಿಕೊಂಡು ಮತ್ತೆ ಕುಳಿತರೆ ಮನಸ್ಸಿಗೊಂದು ನಿಗ್ರಹ ಶಕ್ತಿ ಸಿಗ್ತದೆ.
ಆ ಆ ಇರಬಹುದು ಏನು?
ಹಾಗಾಗಿ ಬೇಕಾಗಿದ್ದನ್ನು ಪಡೆಯೋಣ ಬಾ.
ಉರುವೆಗೆ, ಆ ಬಾಧೆಗೆ ನೀವು ಒಳಪಟ್ಟದ್ದು ಹೌದು ಅಂತಾದ್ರೆ, ನೀವು ಬಯಸಿದಂತಹ ಆ ಪುಣ್ಯಗಳು, ಆ ವಿಶೇಷತೆಗಳು, ಏನು ಕೀರ್ತಿಯನ್ನು ಸಂಪಾದನೆ ಮಾಡಬೇಕೆನ್ನುವ ಹಾಗೆ ಆಲೋಚನೆ ಮಾಡಿದ್ದೀರಿ, ಅದೆಲ್ಲವೂ ಪ್ರಾಪ್ತಿಯಾಗುವುದಕ್ಕೆ ಸಾಧ್ಯ ಉಂಟು ಹೇಳಿ?
ಹಾ. ಹ್ಮ್ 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 ಅನುಮಾನವೇ ಇಲ್ಲ. ನನ್ನ ಗಮ್ಯ ಸ್ಥಾನವೊಂದುಂಟು, ಅದನ್ನು ಇವತ್ತೇ ಮುಟ್ಟಬೇಕು, ನಾಳೆ ಮುಟ್ಟಬೇಕು ಅಂತಿಲ್ಲ.
ಆ ಆ
ತಪಸ್ಸಿನ ಮೂಲಕವಾಗಿ ಮುಟ್ಟೇ ಮುಟ್ಟುತ್ತೇನೆ ಎಂಬಂತ ವಿಶ್ವಾಸ ನನಗುಂಟು.
ಸರಿ, ಆತ್ಮವಿಶ್ವಾಸ ನಿಮಗಿದೆ, ಆ ವಿಚಾರವನ್ನು ಬಿಡೋಣ.
ಹಾ ಹಾ ಹ್ಮ್
ನೀವು ಭೂಲೋಕದವರು, ನೀವು ನರರು, ಮಾನವ ಜೀವಿಗಳು.
ನನ್ನದೇ. ಹ್ಮ್ ಹಾ
ನಾವು ಹಾಗಲ್ಲ. ನಾನು ದೇವಲೋಕದವಳು, ದೇವಾಂಗನೆ.
ಹಾ, ದಿವ್ಯರು ನೀವು.
ಹೌದು, ನಮ್ಮದು ದಿವ್ಯ ಶರೀರ, ನಿಮ್ಮದು ಹಾಗಲ್ಲ.
ಹಾ ಹ್ಮ್ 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 ಹೌದು,
ಮೃಣ್ಮಯ ಈ ಭೂಲೋಕದಲ್ಲಿ ಇರುವವರು, ಮಣ್ಣಿನ ವಾಸನೆಯನ್ನು ಅಂಟಿಕೊಂಡೇ ಬದುಕುವವರು.
ಮಣ್ಮಯವಾದ ಶರೀರ ಇದು.
ಹೌದಪ್ಪ, ಹಾಗಾಗಿ ಹೇಳುವುದು, ನಮಗೂ ನಿಮಗೂ ಹೊಂದಾಣಿಕೆ ಎನ್ನುವುದು ಬರ್ತದ?
ಹಾ ಹ್ಮ್
ಎರಕವಾಗುವುದಕ್ಕೆ ಸಾಧ್ಯ ಉಂಟಾ?
ಎರಕವಾಗುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೇಯ.
ಆ
ಪುಣ್ಯವನ್ನ ಗಳಿಸಿ ಅದರ ವಿಶೇಷತೆ ಮೂಲಕವಾಗಿ ದಿವ್ಯ ದೇಹವನ್ನು ಸೇರ್ತೀರಿ ನೀವು.
ಹ್ಮ್ ಹೌದು.
ಆ ದಿವ್ಯ ದೇಹದಲ್ಲಿ ಭವ್ಯತೆ ಇರುವುದಿಲ್ಲ.
ಆ
ಈ ನಿಜವಾದ ದೇಹದಲ್ಲಿ ಒಂದು ಭವ್ಯತೆ ಇರ್ತದೆ.
ಆ
ಎರಕ ಮಾಡಿದ್ರೆ ವಾ.
ಈ ದೇಹದಲ್ಲಿ ಭವ್ಯತೆ.
ಹಾ ಹ್ಮ್
ನಾನು ಕೇಳಿದ್ದೇನೆ, ನೀವು ಭೂಲೋಕದ ಮನುಷ್ಯರು, ನಿಮಗೆ ಮುಪ್ಪು ಎನ್ನುವುದಿದೆ, ಹೌದು ತಾನೆ?
ಹ್ಮ್ ಬೇಕು. ಜನನ ಮತ್ತು ಸಾವಿನ ಮರಣದ ಮಧ್ಯದಲ್ಲಿ ಯೌವನ ಮುಪ್ಪು ಎಲ್ಲ ಇರ್ತದೆ.
ಆ ಈಗ ಹೀಗಿದ್ದೀರಿ, ಇನ್ನು ಸ್ವಲ್ಪ ಸಮಯ ಹೋಗಿ ಮುಖ, ಹೌದು, ಮುನಿ ಪುಂಗವ, ಹೌದು ಹೌದು.
ನೋಡು, ಪುಂಗವನ, ಮುನಿ ಪುಂಗವ.
ಸಾಕು ಸಾಕು. ಈ ಏನು
ಪುಂಗವ ಅಂದ್ರೆ ಏನು? ಕೂಲಿ ಅಂತ ಅರ್ಥ.
ಅದೇ ತಾಕುದಕ್ಕೆ ಬರ್ತಿದ್ದ
ಆ ಪುಂಗವನ.
ನೋಡಿದ್ರ?
ಹಾ ಹ್ಮ್
ಈಗ ಹೇಗಿದ್ದೀರಿ? ಈ ಉಲ್ಲಾಸ, ಈ ಚೈತನ್ಯ ಇದು ಹೀಗೆ ಉಳಿಯುವುದಿಲ್ಲ.
ಹ್ಮ್ ಹ್ಮ್ ಸಹಜ.
ಮುಖದಲ್ಲಿ ನೆರಿಗೆ ಬೀಳುತ್ತದೆ, ಚರ್ಮ ಸುಕ್ಕು ಕಟ್ಟುತ್ತದೆ, ಜೋತಾಡ್ತದೆ, ನೇತಾಡುತ್ತದೆ, ರೋಗ ರುಜಿನ ನಿಮ್ಮನ್ನು ಬಾಧಿಸ್ತದೆ, ಬಾಯಲ್ಲಿ ಹಲ್ಲು ಉಳಿಯುವುದಿಲ್ಲ.
ಹೌದು. ಹಾ ಹೌದು. ಆ ಕಾಲಕ್ಕೆ ನೀ ಬೇಡ
ಮುಪ್ಪು ಮರಣ ಉಳ್ಳ ದೇಹ ಅಪ್ಪಿ ಸುಖಿಸುವುದೇ? ಅಪ್ಪಿ ಸುಖಿಸಿದರೆ ನನಗೆ ತೃಪ್ತಿ ಅಪ್ಪುವುದೇ?
ಮೇನಕ, ಅದು ಮುಪ್ಪಾದಾಗಲ್ಲ.
ಏನು? ಆ
ಮುಪ್ಪಾದಾಗ ನೀನು ಒಪ್ಪುವುದು ಬೇಡ. ಈಗ ಬಾ, ನನಗೆ ತೃಪ್ತಿಯಾಗುವಷ್ಟು ನಾನು ಕೊಡ್ತೇನೆ, ಬಾ.
ನೀವೇನೋ ತೃಪ್ತಿಯಾಗುವಷ್ಟು ಕೊಡ್ತೇನೆ ಅಂತ ಹೇಳ್ತೀರಿ.
ಹ್ಮ್
ನಾನು ಅಲ್ಪ ಕಾಲದ ಸುಖಕ್ಕೆ ಮಾರ್ಗವನ್ನು ತಪ್ಪಿ ನಡೆದರೆ ಆ ದೇವತೆಗಳು ನೀನು ಮಾಡಿದ ಕಾರ್ಯ ಒಳ್ಳೆಯದಲ್ಲ ಎನ್ನುವ ಹಾಗೆ ಮಾತುಗಳನ್ನಾಡುತ್ತಾರೆ.
ಏನು? ಹಾ ಯಾರ ಮಾರ?
ಸುರಪ್ಪ, ಇಂದ್ರ.
ದೇವೇಂದ್ರ. ಹಾ
ಹಾಗಾಗಿ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ. ನಮಸ್ಕಾರ.
ಅಂದ್ರೆ ನೀನು
ಆಹಾ, ಸಿಗುವುದಿಲ್ಲ, ಆಗುವುದೇ ಇಲ್ಲ, ಆಗುವುದಿಲ್ಲ.
ಆಗುದಿಲ್ಲ, ಆಗುದಿಲ್ಲ.
ಎಲ್ಲವನ್ನು ತುರಿದ ವನಿತೆಯೇ, ಎಲ್ಲವನ್ನು ತುರಿದ ವನಿತೆಯ ರಾವಣ ಮುನಿಯಂತರಿತೆಯನ, ಬಡ ಮುನಿಯಂತರಿತೆಯನ, ಹಿನಕುಲ ಭವನನು ಕನಕುಲಗಳ ಘನ ಪದವಿಯ ಪಡೆದ ಅನುಮತ ನೆನೆಸಿದ.
ಮೇನಕ, ಏನು ಆಗುವುದಿಲ್ಲ.
ಏನು?
ನನ್ನ ಮಾತಿಗೆ ಒಳಪಡುವುದಿಲ್ಲ ಅಂತಾದ್ರೆ, ನನ್ನನ್ನ ಒಳಗೂಡುವುದಿಲ್ಲ ಅಂತಾದ್ರೆ ನಿನ್ನನ್ನ ಬಿಡ್ತೇನ?
ಆದ್ರೆ
ಹರುಷದೊಡೆಂದನು ನೆರೆಯದೆ, ಹರುಷದೊಡೆಂದನು ನೆರೆಯದಿರಂದಿನ ಕಿರಗೊಡೆ ನೆರವಳು, ನಿನ್ನ ಕಿರಗೊಡೆ ನೆರವಳು. ಪರಪದಿಗೆ ಒಗಿರುವುದೇ ನಿಜವೆನುತ ಒಪ್ಪಿದಳ ಬಲಿಪದ.
ಮೇನಕ, ನನ್ನ ಬಯಕೆಯನ್ನ ತೀರ್ಸಿ ಹರುಷದಿಂದ ನೀನು ಒಳಗೂಡ್ತಿ ಅಂತಾದ್ರೆ ನಿನಗೆ ನಾನು ಬೇಕಾಗಿದ್ದನ್ನು ಕೊಡಬಲ್ಲೆ.
ಏನು? ಆ
ಅಲ್ಲ, ನನ್ನ ಮಾತನ್ನ ಮೀರಿ ಹೋಗ್ತಿ ಅಂತಾದ್ರೆ ಆವಾಗ ನಿನಗೆ ಬೇಕಾಗಿದ್ದ ನೀನು ಕೊಡ್ತೇನೆ, ಕೊಡ್ತೇನೆ.
ಆ ಆ
ಶಾಪ ಶಾಪ.
ತಪ್ಪಾಯ್ತು, ತಪ್ಪಾಯ್ತು.
ಎಂತ ಆಯ್ತು ನಿನಗೇನಾಯ್ತು?
ಅರೆ, ಶಾಪ ಕೊಡ್ತೇನೆ.
ಶಾಪ ಯಾರು ಹೇಳಿದ್ದು?
ನಿಮ್ಮ ದಂಡ ಮೇಲೆ ಹೋಯ್ತು, ಮೇಲಾಯ್ತು.
ದಂಡ ಮೇಲೋದ್ರೆ ಮತ್ತೆ ಕೆಳಗಿಳಿಸುವುದಿಲ್ಲ ಅದನ್ನು. ಶಾಪ ಯಾರು ಯಾರು ಹೇಳಿದ್ದು?
ನಾನು ಕೇಳಿದ್ದೇನೆ, ನೀವು ಬಾಯಿ ಬಿಟ್ಟರೆ ಶಾಪದ ವಾಕ್ಯ, ಕಣ್ಣು ಬಿಟ್ಟರೆ ಕೆಂಡದ ಮಳೆ. ಇದೆಲ್ಲ ಬೇಡ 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 ಬೇಡ.
ಮೇನಕ, ನಾವೆಲ್ಲ ಕೊಡ್ತೇವೆ ಅಂತ ಕೊಡ್ತೇವ? ಛೇ, ಕೊಡುವುದೇ. ನಾವೆಲ್ಲ ಹೇಳಿ ಕೇಳಿ ಕೊಡುವ ಋಷಿಗಳು ಅಲ್ಲ, ತಾಪಸಿಗಳು ಅಲ್ಲ.
ಮತ್ತೆ ಕೊಡ್ತೇವೆ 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 ಅಂತ ಹೇಳಿದ್ರೆ
ಯಾರು ಈ ಪ್ರಪಂಚದಲ್ಲಿ ಕೊಡ್ತೇನೆ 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 ಅಂತ ಹೇಳ್ತಾರೋ ಅವ್ರು ಕೊನೆವರೆಗೆ ಕೊಡುವುದೇ ಇಲ್ಲ.
ಕೊಡ್ಲಿಕ್ಕೆ ಇಲ್ಲ.
ನಾನು ಹಾಗಲ್ಲ, ಹೇಳಿ ಕೊಡುವುದಿಲ್ಲ, ನಾನು ಕೊಟ್ಟು ಹೇಳ್ತೇನೆ, ಶಾಪ ಕೊಟ್ಟಿದ್ದೇನೆ ಅಂತ.
ಮತ್ತೆ ಮತ್ತೆ ಕೋಪ ಬಂತು ನಿಮಗೆ.
ಅಯ್ಯೋ, ಇದು ಬರೀ ನಾಟಕ.
ಇದು
ನೀ ಹೆದರಿದೀಯಾ? ನಾಟಕ,
ಇದು ಅಭಿನಯ,
ಅಭಿನಯ, ನಾಟಕ.
ಅಭಿನೇತ್ರಿಯಲ್ಲಿ ಅಭಿನಯ, ನಿಮ್ಮದು ಅಭಿನಯ.
ಹಾ, ಅಲ್ಲೇ ಮಾಡುವುದು.
ಓಯ್,
ಓ,
ನಿಮ್ಮ ಅಭಿನಯ
ಹಾಗೆ ಬಾ,
ಒಳ್ಳೆಯದಾಗಿದೆ.
ಬಾಲಿ, ಇನ್ನೂ ಒಳ್ಳೇದುಂಟು ಬಾ.
ನಮ್ಮದೇ ಹೇಗಾಗಿದೆ?
ಒಳ್ಳೇದಿದ್ರಿಂದಲ್ಲ ಬೇಕು ಹೇಳಿದ್ ನಾನು.
ಅದಲ್ಲ,
ಅದು ನಿಮ್ದು ಒಳ್ಳೇದು ಅಂತ ಹೇಳ್ಬೇಕು. ಮತ್ತೆ ಹೇಗಾಗಿದೆ? ಮೊದಲೇ ತೀವ್ರತೆ ಹೆಚ್ಚಾಗ್ತಾ ಉಂಟು, ಮತ್ತೆ ಹೇಗಾಗಿದೆ?
ಅದು ಹಾಗೆ ನನ್ನದು.
ಹಾ, ಎಂತದು?
ನಿನ್ನದು
ಅಭಿನಯ.
ನೀನು ಅಭಿನಯ ಮಾಡಿದ್ದ?
ಸ್ವಾಮಿ, ನಮಗೆ ಬಾಯಾರಿಕೆ ಆದ್ರೆ ಅಮೃತ ಉಂಟು, ಈ ತೊರೆ ನೀರು ಬೇಕಾ ಅಂತ ಕೇಳುದು ನಾನು.
ಓ ಹಾ, ಏಯ್, ಪುಣ್ಯ ಸಂಚಯನ ಆಗಬೇಕು ಅಂತಾದ್ರೆ ಹರಿಯುವ ಗಂಗೆಗೆ ಧುಮುಕಬೇಕು ಬಿಟ್ರೆ ಯಾವುದೋ ಕೆರೆಗೆಲ್ಲ ಗೊತ್ತಾಯ್ತಾ?
ಏಯ್, ಆಹಾ, ಹಾಗೆ ಹೊಡಿತೀರಿ?
ಇದು ಒಂದು ಹರಿಯುವ ನದಿ, ನಾನು ಹರಿಯುವ ನದಿಗೆ ನದಿ ನದಿ ಸೇರುವುದಕ್ಕೆ ನೀನು ಒಪ್ಪುವುದಿಲ್ಲ ಹೇಳಬಾರ್ದಿಲ್ಲ, ಬಿಡುವುದಿಲ್ಲ.
ಆ ಆಹಾ, ಆಗುವುದಿಲ್ಲ. ಮುನಿಗಳೇ, ಮುನಿಗಳೇ, ಕೊಡ್ಬೇಡಿ, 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 ಕೊಡ್ಬೇಡಿ.
ಶಾ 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 ಶಾ. ಏ ಕೊಡು, ಯಾವ ಶಾಪ? ಬು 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 ಸು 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 ಬು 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 ಬು. ಸುಟ್ಟು ಬೂದಿ ಆಗೊಂದು ಶಾಪ ಕೊಡ್ಲಿಕ್ಕೆ ಕೊಟ್ಟಿದ್ದ. ಸು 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 ಬು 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 ಅಂತ ಕೊಡುದಿಲ್ಲ, ಶಾಪ ಕೊಡುವುದಿಲ್ಲ ನಾನು. ನೀನು ಸೇರ್ತೀಯ ಅಂತಾರೆ ಶಾಪ ಕೊಡುವುದಿಲ್ಲ. ಏನು ಹೇಳು?
ಸತ್ಯ ಹೇಳಿದ್ರೆ
ಹಾ, ನೀ ಹಾಗೆಲ್ಲ ಮುಟ್ಟಬೇಡ. ನಾನು ನೀ ಹಾಗೆ ಮುಟ್ಟಿದ್ರೆ ನಿನ್ಗೆ ಹೇಳಲಿಕ್ಕೂ ನಾ ಬಿಡುವುದಿಲ್ಲ ಮತ್ತೆ. ಹಾ
ಇದು
ನೋಡು, ನೀನು ಅಲ್ಲಿ ಮುಟ್ಟಿದಂತೆ ನಾ ಮುಟ್ಲಿಕ್ಕೆ ಆಗುದಿಲ್ಲ ಈಗ. ಹಾ, ಇದು ಯಾವುದು ಹೇಳೆ?
ಇದು ನನಗೂ ಆಸೆ ಎನ್ನುವುದಿತ್ತು.
ಮತ್ತ್ಯಾಕೆ ಮೌನ ಆದೆ ಬಾ?
ಆದ್ರೆ ಒಂದು ಗಂಡಸರ ಸ್ವಭಾವ ಹೇಗೆ, ಕೆಸರು ಕಂಡಲ್ಲಿ ತೊಳೀತೀರಿ ನೀವೆಲ್ಲ, ನೀ ತೊಳೀತಿ.
ಏನು? ನೀರು ಕಂಡಲ್ಲಿ ಶುದ್ಧತೆ ಬೇಕು ಅಂತಾದ್ರೆ ಕೆಸರು ತಾಗಿದಾಗ ತೊಳೆಯುವುದು ಅನಿವಾರ್ಯ. ಕೆಸರು ಕಂಡಲ್ಲಿ ತೊಳೆಯುವುದಲ್ಲ, ನಡೆಯುವಾಗ ಕೆಸರು ತಾಗುದು ಅಷ್ಟೇ ಅದು.
ಆದ್ರೆ ಹೆಣ್ಣು ಮಕ್ಕಳು ಹಾಗೆಲ್ಲ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ, ಬಹಳ ಜಾಗರೂಕತೆಯಿಂದ ಇರ್ಬೇಕಾಗುತ್ತದೆ.
ಹಾ, ಕೆಸರಿದ್ದಲ್ಲಿ ಹೋಗಬಾರ್ದು ಅಷ್ಟೇ.
ಅಷ್ಟೇ.
ಹಾ, ಏನು
ಆದ್ರೆ ಒಂದು, ನಾ ನಿಮ್ಮವೇ ಆಗುತ್ತೇನೆ.
ಅದೇ ಬಾ,
ಅವಸರ ಮಾಡಬೇಡಿ.
ಅವಸರ ನಾನು ಕಾಲಡಿಗೆ ಇನ್ನೂ ಅವಸರ ಉಂಟು ನಾವು.
ಈ ಗಂಡು ಮಕ್ಕಳೇ ಹೀಗೆ ಕೆಲಸ ಆಗುವ ತನಕ ಚಿನ್ನ ರನ್ನ ಮುತ್ತು ಬಂಗಾರ ಎಲ್ಲ ಹೇಳಿಕೊಳ್ಳುವುದಿಲ್ಲ.
ಹಾ, ಹೌದೇ, ನಿನ್ನ ಅದನ್ನೇ ಹೇಳ್ತಿಲ್ಲ.
ಅದಾದ್ಮೇಲೆ ನಿಮ್ ದಾರಿ ನಿಮ್ಗೆ, ನಮ್ ದಾರಿ ನಮ್ಗೆ.
ಈಗ ನಿನಗೇನಾಗ್ಬೇಕು?
ನನಗೆ ಭಾಷೆ ಬೇಕು,
ಏನಂತ?
ಬೇರೇನು ಅಲ್ಲ.
ಹಾ,
ನಾನು ದೇವಲೋಕದವಳು, ಇಲ್ಲಿ ಎಷ್ಟು ಸಮಯ ಇರ್ಬೇಕೆನ್ನುವಂತಹ ಆಲೋಚನೆಯನ್ನು ಮಾಡಿದ್ದೇನೆ.
ನೀನು ಹೌದು, ನೀ ಎಷ್ಟು ಕಾಲ ಇರ್ತೀಯೋ ಅಷ್ಟು ಕಾಲ ನನ್ನೊಟ್ಟಿಗೆ ಇರು.
ಹಾಗೆಲ್ಲ ಉಳಿಯುವುದಕ್ಕಾಗುವುದಿಲ್ಲ.
ಹಾ ಹಾ ಹಾ
ನಿಮ್ಮಿಂದ ನನ್ನ ಉದರದಲ್ಲಿ ಒಂದು ಮಗು ಆಗುವ ತನಕ ನಾನಿಲ್ಲಿರ್ತೇನೆ. ಆ ಬಳಿಕ ದೇವಲೋಕವನ್ನು ಸೇರಿಕೊಳ್ತೇನೆ.
ಹಾ, ಮಗು ಅಂದ್ರೆ ಗಂಡು ಹೆಣ್ಣು ಆಗುವಂತ ಮತ್ತೆ ಇಲ್ಲ.
ಹಾಗೇನಿಲ್ಲ, ಹಾಗೆ ಶಿಶು ಆದ್ರೆ ಆಯ್ತು, ಮಗು ಸಂತಾನ ಆಗುವ ತನಕ
ಒಂದು ಮಗು ಸಂತಾನ ಆಗುವ ತನಕ ಹೆಚ್ಚು ಕಾಲ ಉಳಿಸಿಕೊಳ್ಬೇಕಾದ ಹೊಣೆಗಾರಿಕೆ ನನ್ನ ಮೇಲೆ ಉಂಟು ಅಂತ ಆಯ್ತು.
ಆಯ್ತು.
ಹಾ, ತೊಂದರೆ ಇಲ್ಲ. ಒಂದು ಸಂತಾನ ಆಗುವ ತನಕ ನನ್ನೊಟ್ಟಿಗಿಟ್ಟು ಆಮೇಲೆ ಹೋಗಬಹುದು. ಬಾ ಹೀಗೆ, ಬಾ ಹೀಗೆ.
ತಯ್ಯದ